ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಕ್ವಿಡ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ರೆನಾಲ್ಟೋ.
ಹಾ ಸರ್, ಕ್ವಿಡ್ ಇದೆ ನೋಡಿ, 2019 ಫಸ್ಟ್ ಓನರ್ ಗಾಡಿ.
ಸಿಂಗಲ್ ಓನರಾ?
Single owner.
2019.
19.
Documents ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಈ ವೆಹಿಕಲ್ ಮೇಲೆ ಲೋನ್ ಏನಾರ ಇದೆಯಾ?
ಇಲ್ಲ ಸರ್, ಏನಿಲ್ಲ.
ಎಲ್ಲ ಕ್ಲಿಯರ್ ಆಗೈತೆ?
ಹಾ.
ಗಾಡಿ ರನ್ನಿಂಗ್ ಎಷ್ಟಿದೆ ಸರ್ ಇದು?
ಇದು 41,000.
41,000 ನೋಡಿದ್ಯಾ?
ಹೌದು.
ಕ್ವಿಡ್ ಪೆಟ್ರೋಲ್ ಇದು?
ಪೆಟ್ರೋಲ್ ಗಾಡಿ, ಪ್ಲಸ್ ನಿಮ್ ಶೋರೂಮ್ ಹಿಸ್ಟ್ರಿನೂ ಕೂಡ ಅವೈಲೇಬಲ್ ಇದೆ.
ಶೋರೂಮ್ ಇಷ್ಟ ಅವೈಲೇಬಲ್ ಐತೆ?
ಫುಲ್ ಜೆನ್ಯೂನ್ ಗಾಡಿ.
ಹೌದಾ? ಪೆಟ್ರೋಲ್ ಅವೈಲೇಬಲ್, ಪೆಟ್ರೋಲ್ ಇಂಜಿನ್ ಅಲ್ಲ?
ಹೌದೌದೌದು.
ಇದ್ರದ್ದು ಫೀಚರ್ಸ್ ಏನ್ ಬರ್ತದೆ?
ಸರ್, ಅದೇ power window, power steering.
Front power window ಬರ್ತದಲ್ಲ?
ಹಾ, ಬರುತ್ತೆ, ನಾಲ್ಕು ಪವರ್ ವಿಂಡೋ.
ನಾಲ್ಕು ಪವರ್ ವಿಂಡೋ ಐತೆ ಇದು?
ಪವರ್ ವಿಂಡೋ, ಸ್ಕ್ರೀನ್ ಎಲ್ಲ ಬರುತ್ತೆ.
ಟಚ್ ಸ್ಕ್ರೀನ್ ಇದೆಯಾ?
ಹೌದೌದೌದು.
ಟೈರ್ಗಳು?
ಟೈರ್ ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ?
ಹಾ, ಓಡಿಸ್ಬೋದು ಇನ್ನು.
ಎಷ್ಟು, 18 ಟು 20 ಕೊಡ್ತದಲ್ಲ ಮೈಲೇಜ್ ಇದು?
ಬರುತ್ತೆ ಸರ್, 20+ ಬರುತ್ತೆ.
ಇದು 800 CC ಎಷ್ಟು, 1000 CC ಇದು?
ಇದು 1000 CC sir.
1000 CC ಬರ್ತದೆ.
ಹಾ.
ಅದೇ ಮಾರುತಿ ಆಲ್ಟೋ ಆ ರೇಂಜಿಗೆ ಬರ್ತದೆ.
ಅಲ್ಟೋಕಿನ ದೊಡ್ಡದಿದು ಗಾಡಿ.
ಹೌದಾ?
ಎಲ್ಲ ಸಿಸ್ಟಮ್ ಗಿಸ್ಟಮ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಹತ್ತಿ ಬರುತ್ತೆ ಸರ್ ಗಾಡಿದು, ಸ್ಪೇಸಿಯಸ್, ಡಿಕ್ಕಿ ಗಿಕ್ಕಿ.
ಹಾ, ಹಾ, ಹಾ. ಇದು ವೆಹಿಕಲ್ ಲೊಕೇಶನ್ ಎಲ್ಲ ಐತೆ?
ಲೈಟಿಂಗ್ ಆಯ್ತು, ಮತ್ತೆ HSRP number plate ಆಯ್ತು, ಎಲ್ಲ ಅಪ್ಡೇಷನ್ ಇದೆ.
HSRP number plate ಆಗಿದೆಯಾ?
ನಂಬರ್ ಪ್ಲೇಟ್ ಆಗಿದೆ.
ಹೌದಾ?
ಹಾ, ಎಲ್ಲ ರನ್ನಿಂಗ್ ಇದೆ.
ಓಕೆ, ಲೊಕೇಶನ್ ಎಲ್ಲಿದೆ ಸರ್ ಇದು?
ಸರ್, ಬಿಜಾಪುರ, ನನ್ನ ಫ್ರೆಂಡ್ ಗಾಡಿನೇ.
ನಿಮ್ಮ ಫ್ರೆಂಡ್?
ಹೌದೌದು.
ಬಿಜಾಪುರ ಲೊಕೇಶನ್, ಲೋಕಲ್?
ಲೋಕಲ್ ಗಾಡಿನೇ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಆಕ್ಚುಲಿ 310 ಹೇಳ್ತಾ ಇದ್ದಾರೆ. 380 ತನಕ ಬಂದ್ರೆ ಫೈನಲ್ ಮಾಡ್ಬೇಕು ಅಂತ, ಕ್ಯಾಶ್ ತಗೊಂಡ್ ಬಂದ್ರೆ.
3 ಲಕ್ಷದ
80,000 ತನಕ ಫೈನಲ್ ಮಾಡ್ಬೇಕು ಅಂತ.
380. ಈಗ ಅವ್ರು ಎಷ್ಟು ಹೇಳ್ತೀರಾ ರೇಟು?
ಅವರು 410 ಹೇಳ್ತಾ ಇದ್ದಾರೆ.
410 ಹೇಳ್ತಾ ಇದಾರಾ?
ಹಾ.
410 ಹೇಳ್ತಾರೆ, 380 ಫೈನಲ್ ಆಗುತ್ತೆ.
380 ಫೈನಲ್ ಆಗುತ್ತೆ, ಜೆನ್ಯೂನ್ ಗಾಡಿ.
380 ಫೈನಲ್. ಜೆನ್ಯೂನ್ ಗಾಡಿ, ಶೋರೂಮ್.
ಗ್ಯಾರಂಟಿ ಗ್ಯಾರಂಟಿ ಕೊಡ್ತೀವಿ ಸರ್ ಗಾಡಿಗೆ.
ಹೌದಾ? ಇಂಜಿನ್ ಎಲ್ಲ ಚೆನ್ನಾಗಿದೆಲ್ಲ?
ನಮ್ಮ ಎಲ್ಲ ಚೆನ್ನಾಗಿದೆ. ಏನಾದ್ರು ಇದ್ರೆ, ಕಂಪ್ಲೇಂಟ್ ಇದ್ರೆ ತಂದ್ಬಿಟ್ಟು ಹೋಗ್ಬೋದು ಗಾಡಿನ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿನ.
ಹಾ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay, thank you.
Thank you.
ಹಾ ಸರ್.